ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬಾ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ರೀತುವನ್ನು ಗಂಡನ ಮನೆ ಕಳಿಸೋದಕ್ಕೆ ಅಂತ ಜೆ.ಪಿ. ಶಕ್ತಿ ಮನೆಯವರು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ದೇವಸ್ಥಾನದಲ್ಲಿ ವಿಕ್ಕಿ ಬದಲಾವಣೆಯನ್ನು ನೋಡುತ್ತಾ ರುದ್ರ ಮತ್ತು ಜಯಂತ್ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಈ ಕಡೆ ವಿಕ್ಕಿ ಬಂದು ಅತ್ತೆ ಮಾವನ ಆಶೀರ್ವಾದ ತಗೋತಾರೆ. ನಿಜಕ್ಕೂ ಎಲ್ಲರೂ ಬದಲಾಗಿದೆಯಾ ಅಂತ ಹೇಳ್ತಿದ್ರು. ಇವತ್ತು ನೋಡಿ ಖುಷಿ ಆಗ್ತದೆ ವಿಕ್ಕಿ ಅಂತ ಹೇಳಿ ರುದ್ರ ಮತ್ತು ಜಯಂತ್ ಹೇಳಿದಾಗ, ಬದಲಾಗಲೇಬೇಕಲ್ವಾ ಮಾವ ಅಂತ ಹೇಳಿ ವಿಕ್ಕಿ ಕೂಡ ಹೇಳ್ತಾರೆ. ತದನಂತರ ಈ ಕಡೆ ರೀತು ಜೊತೆ ಜನಗಳ ಸೇವೆ ಮಾಡ್ಕೊಂಡಿರುವುದೇ ನನ್ನ ಗುರಿ ಅಂತ ಕೂಡ ತಿಳಿಸ್ತಾರೆ. ಅದರ ನಡುವೆ ಭಾರ್ಗವಿ ಮತ್ತು ಅರ್ಜುನ್ ಕೂಡ ಅದೇ ದೇವಸ್ಥಾನಕ್ಕೆ ಬಂದಿದ್ದಾರೆ. ಈ ಕಡೆ ಅವರಿಬ್ಬರನ್ನ ನೋಡಿದಂಥ ವಂದನ ಇವರಿಗೆ ಪಾಠ ಕಲಿಸ್ಬೇಕು, ಈ ಭಾರ್ಗವಿಗೆ ಬುದ್ಧಿ ಕಲಿಸ್ಬೇಕು ಅನ್ಕೊಂಡುತ್ತೆ ಒಂದು ದೊಡ್ಡ ಸಂಚನೆ ಮಾಡ್ತಾಳೆ. ಈ ಕಡೆ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸೋಕೆ ಅಂತ ಭಾರ್ಗವಿ ಅರ್ಜುನ್ ಬಂದರೆ, ಅದಕ್ಕೂ ಮುನ್ನಾನೆ ವಂದನ ಬಂದು ಅರ್ಜುನ್ ಹೆಸರಲ್ಲಿ ಪೂಜೆ ಅರ್ಚನೆಯನ್ನ ಮಾಡಿಸ್ತಿರ್ತಾಳೆ. ಜೊತೆಗೆ ಇಲ್ಲಿ ಭಾರ್ಗವಿ ದೇವರ ಪ್ರದಕ್ಷಿಣೆ ಹಾಕೊಂಡು ಬರೋಕೆ ಅಂತ ಹೋಗಿರ್ತಾಳೆ. ಆಗ ಇಲ್ಲಿ ಅರ್ಜುನ್ ಮುಂದೆ ವಂದನ, ಅರ್ಜುನ್ ಹೇಗಿದೆಯಾ, ನನಗೆ ಗೊತ್ತದೆ ನಂಗೆ ತುಂಬ ಕಷ್ಟ ಆಗುತ್ತೆ ಅಂತ ಅವಳ ಜೊತೆ ಇರುವುದು ಅಂತ ಹೇಳಿದಾಗ, ಯಾರು ಹೇಳಿದ್ದು ನನ್ನ ಹೆಂಡತಿ ಜೊತೆ ಬದುಕ್ತಿರೋದು ಕಷ್ಟ ಆಗ್ತದೆ ಅಂತ, ನಾನು ತುಂಬ ಅಂದರೆ ತುಂಬ ಖುಷಿ ಆಗಿದ್ದೇನೆ ಆ ಮನೇಲಿ ನನ್ನ ಹೆಂಡತಿ ಜೊತೆ ಅಂತ ಅರ್ಜುನ್ ಹೇಳ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಬರ್ತಾಳೆ. ಭಾರ್ಗವಿ ಮತ್ತು ಅರ್ಜುನ್ ಕ್ಲೋಸ್ನೆಸ್ಸನ್ನು, ಅಂಡರ್ಸ್ಟ್ಯಾಂಡಿಂಗನ್ನು ನೋಡಿದ ನಿಜಕ್ಕೂ ವಂದನಾಗೆ ಉರ್ತೋಗುತ್ತೆ. ತದನಂತರ ಇಲ್ಲಿ ಭಾರ್ಗವಿ, ನೋಡು ವಂದನ, ಕೊನೆಗೂ ನನ್ನ ಗಂಡನ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ಯಾ, ನಿಮಗೆ ಒಳ್ಳೇದಾಗಲಿ ಅಂತ ಹೇಳಿ ವಿಶ್ ಮಾಡ್ತಾರೆ. ನಂತರ ಇಲ್ಲಿ ಭಾರ್ಗವಿ ವಿಕ್ಕಿ ಮತ್ತು ರೀತು ಇರೋ ಕಡೆ ಬರ್ತಾರೆ. ಆಗ ಜೆ.ಪಿ. ಪಾಟೀಲ್ ಅದಕ್ಕೆ ತಡೆಯನ್ನು ಒಡ್ತಾರೆ. ಆಗ ವಿಕ್ಕಿನ ಎಂಟ್ರಿ ಕೊಟ್ಟು ಭಾರ್ಗವಿಯಿಂದನೇ ಇವತ್ತು ನಾನು ಬದಲಾಗಿರೋದು ಅಂತ ಹೇಳಿ ಭಾರ್ಗವಿಯನ್ನು ಎತ್ತರ ಸ್ಥಾನದಲ್ಲಿ ಕೂರಿಸಿ ಮಾತಾಡ್ತಾರೆ. ನಂತರ ಇಲ್ಲಿ ರುದ್ರ ಮತ್ತು ಜಯಂತ್ ಅವರು ಭಾರ್ಗವಿಯನ್ನು ಹಾಡಿ ಹೊಗಳ್ತಾರೆ. ಇವತ್ತು ನನ್ನ ಮಗಳು ಬದುಕು ಸರಿ ಹೋಗ್ತದೆ ಅಂದರೆ ವಿಕ್ಕಿ ಸರಿಯಾಗಿದ್ದಾನೆ ಅಂದರೆ ಅದಕ್ಕೆಲ್ಲ ನೀನೇ ಕಾರಣ, ನೀನು ಮನೆಗೆ ಬರಬೇಕಮ್ಮ ಅಂತ ಕೇಳ್ಕೊತಾರೆ. ಅಷ್ಟರಲ್ಲಿ ಜೆ.ಪಿ. ಬಂದದ, ಯಾರಿಗೆ ಮನೆಗೆ ಬರಬೇಕು ಅಂತ ಹೇಳ್ತಿರೋದು, ಏನಿದೆ ರೈಟ್ಸ್ ಅಂತ ನೀನು ನಮ್ಮ ವಿಷಯಕ್ಕೆ ಎಂಟ್ರಿ ಕೊಡ್ತಾ ಇದೆಯಾ ಭಾರ್ಗವಿ? ನಿಜ ಹೇಳಬೇಕು ಅಂದರೆ ವಿಕ್ಕಿ ಹೇಳಿದ ಮಾತ್ರಕ್ಕೆ ನಿನ್ನನ್ನು ನಾವು ಒಪ್ಕೋತೀವಿ ಅಂತ ಅನ್ಕೋಬೇಡ ಅಂತ ಹೇಳಿ ಜೆ.ಪಿ. ಭಾರ್ಗವಿಯನ್ನು ಎಚ್ಚರಿಸ್ತಾರೆ. ಇದರ ನಡುವೆ ದೇವಸ್ಥಾನಕ್ಕೆ ಜೆ.ಪಿ. ಪಾಟೀಲನ್ನು ಆಡಿಸ್ತಿರ್ತಕ್ಕಂಥ ಸೂತ್ರಧಾರಿಯ ಎಂಟ್ರಿ ಆಗ್ತಿದೆಯಾ? ನಿಜಕ್ಕೂ ಆ ಲೇಡಿ ಕೀಡಿ ಯಾರಪ್ಪ ಅದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.